Hi friends, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಆ್ಯಂಡ್ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೋಸ್ಕರ ತಂದಿರೋದು ಡಿಮ್ಯಾಂಡೆಡ್, ಎಷ್ಟು ಸ್ಯಾರೀಸ್ ಡಿಮ್ಯಾಂಡೆಡ್ ಇದೆಯೋ ಸ್ಯಾರೀಸ್ಗೆ ಮ್ಯಾಚಿಂಗ್ ಬ್ಲೌಸು ಡಿಮ್ಯಾಂಡ್ ಇಲ್ವಾ, ಪರ್ಫೆಕ್ಟ್ ಲುಕ್ ಬೇಕು. ಸೊ ಇವತ್ತು ತಂದಿರೋದೆಲ್ಲ ಫ್ಯಾಕ್ಟ್ರಿ ಬೆಲೆಯಲ್ಲಿ ಮ್ಯಾಚಿಂಗ್ ಸೆಕ್ಷನ್ನಿಂದ ರೆಡಿಮೇಡ್ ಬ್ಲೌಸಸ್. ಇವತ್ತು ತಂದಿರೋ varieties mix varieties of readymade blouses around ಒಂದು ಒನ್ ಟ್ವೆಂಟಿ ರುಪೀಸ್ನಿಂದ range of approximate some four hundred. So actual price ಹೇಳ್ತಾ ಇಲ್ಲ, ಆ್ಯಕ್ಚುಲ್ ಪ್ರೈಸ್ ಗೊತ್ತಾಗಬೇಕು ಅನ್ನೋರು ನೀವು ಸ್ಕ್ರೀನ್ಶಾಟ್ ತಗೊಳ್ಳಿ, ಬೇಗ Contact ಮಾಡಿ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ನ. ವ್ಯಾಪಾರ ಮಾಡ್ತಾ ಇರೋರು ರೆಡಿಮೇಡ್ ಬ್ಲೌಸಸ್, ಬ್ಲೌಸ್ ಬಿಟ್ಸು, ಪೆಟ್ಟಿ ಕೋಟ್ಸು, ನಿಮಗೆ ಫಾಲ್ಸ್ ಬೇಕು, ನಿಮಗೆ ರೆಡಿಮೇಡ್ ಸ್ಟ್ರೆಚಬಲ್ ಬ್ಲೌಸಸ್ ಬೇಕು, ಕಾಟನ್ ಫ್ಯಾಬ್ರಿಕ್, ಹೋಜರಿ ಫ್ಯಾಬ್ರಿಕಲ್ಲಿ ಬೇಕು, ರೇನಿಯಲ್ ಫ್ಯಾಬ್ರಿಕಲ್ಲಿ ಬೇಕು, ಬಾಡಿ ಶೇಪ್ಸ್ ಬೇಕು, ಪೆಟಿಕೋಟ್ಸ್ ಬಂಡಲ್ ಬೇಕು, ಟೇಲರಿಂಗ್ ಬಿಸ್ನೆಸ್ ಮಾಡ್ತಾ ಇರೋ ಪ್ರತಿಯೊಬ್ಬರಿಗೆ ಈ ಮ್ಯಾಚಿಂಗ್ ಸೆಕ್ಷನಲ್ಲಿ ಎಲ್ಲ ನೀವು ಪರ್ಚೇಸ್ ಮಾಡ್ಕೋಬೋದು ಫ್ಯಾಕ್ಟ್ರಿ ಬೆಲೆಯಲ್ಲಿ. ಜಸ್ಟ್ ನೈನ್ಟೀನ್ ರುಪೀಸ್ನಿಂದ ನಿಮಗೆ ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಈ ಕೌಂಟರಲ್ಲಿ. ಸೊ ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಸೊ ಬನ್ನಿ, ಇವತ್ತು ಬಂದಿರೋ ಎಲ್ಲ ರೆಡಿಮೇಡ್ ಬ್ಲೌಸಸ್ ನೋಡೋಣ. ಸೊ ಬನ್ನಿ ಕಲೆಕ್ಷನ್ಸ್ನ ನೋಡೋಣ. ಈ ಕಲೆಕ್ಷನ್ಸಲ್ಲಿ ತುಂಬ ಚೆನ್ನಾಗಿದೆ ಪ್ರತಿಯೊಂದು ಸ್ಯಾರಿ ವೆರೈಟೀಸ್. ಎಷ್ಟು ಸ್ಯಾರೀಸ್ ನಾನು ತೋರಿಸಿದ್ದೀನೋ ಅದಕ್ಕೆ ಎಲ್ಲ varieties of pattern of blouses ತಂದಿದ್ದೀನಿ. ಬನ್ನಿ, ಫಸ್ಟ್ karnataka ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ನಿಮಗೆ ಚಮ್ಕಿ ವರ್ಕ್ ವಿತ್ ಲೀಫ್, ಎಲೆ ಎಲೆ ಬೇಸ್ಡಲ್ಲಿ ನಿಮಗೆ ಚಮ್ಕಿ ಆ್ಯಂಡ್ ಜರ್ಕನ್ ವರ್ಕ್ ಬೇಕು ಅನ್ನೋರಿಗೆ ವಿತ್ ಫುಲ್ ಸ್ಲೀವ್ಸಲ್ಲಿ ಪೈಪಿಂಗ್ ವರ್ಕ್ ಕೊಟ್ಟಿದ್ದಾರೆ. ಡಿಸೈನರ್ ನೆಕ್ ನೀವು ನೋಡ್ಬೋದು. ಅಲ್ಲಿ ನೋಡಿ ಎಷ್ಟು ಸ್ಟೈಲಿಶ್ ಕಟ್ ಆಗಿದೆ. ಆ್ಯಂಡ್ ಇವತ್ತು ಟ್ರೆಂಡಿಂಗ್ ಎವ್ರಿ ಒನ್ ಎಲ್ಲರೂ ನೋಡ್ತಾ ಇರೋದು ಬ್ಯಾಕ್ ಹುಕ್ ಅಂತ ತುಂಬ ಟ್ರೆಂಡಿಂಗಲ್ಲಿದೆ. ಬಟ್ ನಮ್ಮ ಕಲಾಚಾರದಲ್ಲಿ ಆ್ಯಡ್ ಮಾಡೋರು ಆ್ಯಡ್ ಮಾಡ್ತಾನೆ ಇರ್ತಾರೆ. ಸೊ ಅದೇ ನಿಮಗೆ ಜೆರಿ ಮ್ಯಾಟ್ ಜೆರಿ ಬೇಕು ಅನ್ನೋರಿಗೆ highlighted zari exclusive sarees with contrasted Vichitra fabric ಇರಲಿ, ಜಿಮ್ಮಿಚು ಫ್ಯಾಬ್ರಿಕ್ ಬೇಸ್ಡ್ ಇರಲಿ, ಈ ಥರ ಸ್ಯಾರೀಸು ಅಂಬ್ರೆಲಾ ಫ್ಯಾನ್ಸಿ ಟಸಲ್ಸ್ ಪ್ಲೇನ್ಗೆ highlighted zari border, zircon border ಸ್ಯಾರೀಸ್ಗೆ ಈ ಥರ ಸ್ಯಾರೀಸು ನೀವು ಪರ್ಚೇಸ್ ಮಾಡ್ಕೋಬೋದು. Next saree sequence with demanded embroidery colour, specially yellow with red, specially yellow with red, red with yellow. Top of the ಅದರಲ್ಲಿ ನಿಮಗೆ ಸೀಕ್ವೆನ್ಸ್ ಹೈಲೈಟ್ ಮಾಡಬೇಕು ಅನ್ನೋರಿಗೆ sequence zari like Dola cotton, Gadwal cotton ಸ್ಯಾರೀಸ್ಗೆ ಬಾರ್ಡರಲ್ಲಿ sequence ನೋಡಿರ್ತೀರಾ ಸ್ಯಾರೀಸಲ್ಲಿ, ಅದಕ್ಕೆ ನೀವು ಈ ಸ್ಯಾರಿ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ರಿಮೂವಬಲ್ ಕಪ್ಸ್ ಇದೆ. ಇದು ನೀವು bottle green highlighted dark colour subtle colour charts ಇದೆ. ಪ್ರತಿಯೊಂದು ಸ್ಯಾರೀಸಲ್ಲಿ ಕಲರ್ಸ್ ಇರುತ್ತೆ. ಸೈಜಸ್ ನಿಮಗೆ ಒಂದೇ ಸೈಜಲ್ಲಿ ಡಿಫ್ರೆಂಟ್ ಕಲರ್ಸ್. ಸೊ ಆಲ್ಟ್ರೇಷನ್ ನೀವು ಮಾಡ್ಕೋಬೋದು. Jimmy Choo fabric party wear subtle sarees ಬೇಕು ಅನ್ನೋರಿಗೆ ಈ ಥರ ಜೆರಿ ವರ್ಕಲ್ಲಿ, ಥ್ರೆಡ್ ವೈರಿಂಗ್ ವರ್ಕಲ್ಲಿ ನೀವು ನೋಡಬೇಕು ಅನ್ನೋರಿಗೆ ಈ ಸ್ಯಾರೀಸಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬೋದು. ಈ ಥರ ಒಂದೊಂದು ಸ್ಯಾರಿದಲ್ಲಿ ನಮ್ಮ ಹತ್ರ ಕಲೆಕ್ಷನ್ಸ್ ಇದೆ. ಸೊ ನೋಡಿ, ಜಿಮ್ಮಿಚು ಫ್ಯಾಬ್ರಿಕ್ ಗ್ಲಾಸಿ ಸಿಲ್ಕ್ ಥರ ಇರುತ್ತೆ ಇದು. ಈ ಪ್ಯಾಟರ್ನ್ ಇದೆ. ಆ್ಯಂಡ್ ಅದು ಮಾತ್ರ ಅಲ್ಲ, ನನಗೆ only golden border, golden zari highlighted ಮಾಡಿರೋ ಸ್ಯಾರಿ ಈ ಥರ ನೀವು ನೋಡಿ, ಹ್ಯಾಂಡ್ ವರ್ಕ್ ಪ್ಯಾಟ್ ಇರೋ ಶಾರ್ಟ್ ಸ್ಲೀವ್ಸ್ ಇದೆ. ಸೊ ಸ್ಲಿಮ್ ಸ್ಲೀವ್ಸು, ಸ್ಲಿಮ್ ಪರ್ಸ್ನಾಲಿಟಿಗೆ ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಸೆಮಿ ಪ್ಯಾಡ್ಸ್ ಇದೆ ಇದರಲ್ಲಿ, ಕಾಟನ್ ಸೆಮಿ ಪ್ಯಾಡ್ಸು ನೀವು ಈ ಥರ ಕಾಟನ್ ಸೆಮಿ ಪ್ಯಾಡ್ಸ್ ಈ ಥರ ಕಲೆಕ್ಷನ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. ಟಿಶ್ಯೂ ಸಿಲ್ಕ್, ಪೇಪರ್ ಸಿಲ್ಕ್ಗೆ ನಿಮಗೆ light weight net fabric blouses ಬೇಕು ಅನ್ನೋರಿಗೆ ನೆಟ್ ಫ್ಯಾಬ್ರಿಕ್ ಬ್ಲೌಸಸ್ಸು ನಮ್ಮ ಹತ್ರ ಇದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಈ ಥರ embroidering dark red colour, red colour thread work and ರೆಡ್ಡಲ್ಲೇ sequence highlighted ಮಾಡಿರೋ ಫ್ರಂಟ್ ಹುಕ್ ಕೊಟ್ಟಿದ್ದಾರೆ ಆ್ಯಂಡ್ ಹೈಲೈಟೆಡ್ ಪೈಪಿಂಗ್ ಕೊಟ್ಟಿದ್ದಾರೆ. ಇದು short sleeves with multiple fancy umbrella tassels highlight ಮಾಡಿದ್ದಾರೆ. ನಾನು ಕಾಟನ್ ಫ್ಯಾನ್ಸಿ ಸ್ಯಾರೀಸ್ ವಿಡಿಯೋಲಿ ನಾನು ತೋರಿಸಿದ್ದೀನಿ. ಕಾಟನ್ ಫ್ಯಾನ್ಸಿ ಸ್ಯಾರೀಸಲ್ಲಿ only white with embroidery with sequence work, covered work ಅಂತ ನೀವು ನೋಡಿರ್ಬೋದು. ಸೊ ಶಾಲ್ ಬೇಸ್ಡಲ್ಲಿ ಸ್ಯಾರೀಸ್ ಎಲ್ಲ ಕಾಟನ್ ಸಿಲ್ಕ್, ರ್ಯಾಪಿಯ ಕಾಟನ್ ಸಿಲ್ಕ್ ಈ ಥರ ವೆರೈಟೀಸ್ ಆಫ್ ಸ್ಯಾರೀಸ್ಗೆ only V neck designer party wear look of readymade blouses ನೀವು ಪರ್ಚೇಸ್ ಮಾಡ್ಕೋಬೋದು. Pashmina silk, Banarasi silk range of ವೆರೈಟೀಸಲ್ಲಿ ಸ್ಯಾರೀಸ್ ನಾನು ತೋರಿಸಿದ್ದೆ, ಹೈ ರೇಂಜು, ಲೋ ರೇಂಜು. ಆ ಸ್ಯಾರೀಸ್ಗೆ ಪ್ಯಾಟರ್ನ್ ಆಫ್ ವೆರೈಟೀಸ್ ನಿಮಗೆ ಬೇಕು ಅನ್ನೋರು ವೈರಿಂಗ್ ವರ್ಕ್ ಇದೆ, ಮಲ್ಟಿ ವೈರಿಂಗ್ ಥ್ರೆಡ್ ವರ್ಕ್ ಇದೆ ಆ್ಯಂಡ್ ಸೀಕ್ವೆನ್ಸ್ ಇದೆ. ಮಲ್ಟಿ ಡಿಸೈನರ್ ಬ್ಲೌಸ್ ಅಂತ ಹೇಳ್ಬೋದು. ಹೆವಿ ಟೆಸಲ್ಸ್ ಕೊಟ್ಟಿದ್ದಾರೆ, ಆ ಸೇಮ್ ಫ್ಯಾಬ್ರಿಕಲ್ಲಿ ಡಿಸೈನರ್ ಕಟ್ ಮಾಡಿದ್ದಾರೆ. ಈ ಸ್ಯಾರೀಸು ನೀವು ಪರ್ಚೇಸ್ ಮಾಡ್ಕೋಬೋದು. Khadi cotton, linen cotton, fancy cotton ಸ್ಯಾರೀಸಲ್ಲಿ only official ವೇರ್ಗೆ embroidery like batik work ಇರಲಿ, ಬಾಂಧನಿ ಇರಲಿ, ಮಹಾಲಕ್ಷ್ಮಿ ಬಾರ್ಡರ್ ಸ್ಯಾರೀಸ್ ಇರಲಿ, ಅದರಲ್ಲಿ ಎಂಬ್ರಾಯ್ಡ್ರಿಂಗಲ್ಲಿ ಕೊಟ್ಟಿರೋ ಸ್ಯಾರೀಸ್ಗೆ ಈ ಥರ ಲೈಟ್ ಕಲರ್ಸಲ್ಲಿ ಎಂಬ್ರಾಯ್ಡ್ರಿಂಗ್ ಹೈಲೈಟೆಡ್ ಮಾಡೋ ವರ್ಕ್ ಸ್ಯಾರೀಸ್ಗೂ ನೀವು ಪರ್ಚೇಸ್ ಮಾಡ್ಕೋಬೋದು. ನೆಕ್ಸ್ಟ್ ಸ್ಯಾರೀಸ್ ಇಲ್ಲಿ ನೀವು ನೋಡ್ಬೋದು, dark maroon red with mehndi green and orange with heavy sequence highlight ಮಾಡಿರೋ short sleeves with designer celebrity party wear collections. ಈ ಪ್ಯಾಟರ್ನು ಇದೆ, ಇದರಲ್ಲಿನೂ ಕಲರ್ ಚಾರ್ಟ್ಸ್ ಇದೆ. ಸೊ ಇದು ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಇದರಲ್ಲಿನೂ ನಿಮಗೆ ಫ್ರೀ ಸೈಜಸ್ ಆ್ಯಂಡ್ ಡಿಸೈನ್ಸು ನೀವು ಕಲೆಕ್ಷನ್ಸ್ ನೀವು ನೋಡ್ಬೋದು. ಆ್ಯಂಡ್ ನೆಕ್ಸ್ಟ್ ಪ್ಯಾಟರ್ನ್ ನೋಡೋಣ. ಸೊ ಬ್ಲ್ಯಾಕ್ ಕಲರ್ ಸ್ಯಾರೀಸ್ ನನಗೆ ಬೇಕು ವಿತ್ ಮ್ಯಾಟ್ ಸೀಕ್ವೆನ್ಸ್ ವರ್ಕ್ ಬೇಕು ಅನ್ನೋರಿಗೆ ಇದರಲ್ಲಿನೂ ಇದೆ. ಸೊ ಇದರಲ್ಲಿ ಹೆವಿ ಸೊ ಫ್ಲೀಟ್ಸ್ ಇಲ್ಲಿ ನೋಡಿ. ಸೊ ಟೀತ್ ಕಟ್ ನಮ್ಮ ಇಲ್ಲೋ ನೋಡಿ. ಸೊ ಇದೆಲ್ಲ ಸ್ಟೆಪ್ ಕಟ್ ಇರೋ ಡಿಸೈನರ್ ಎಂಬ್ರಾಯ್ಡ್ರಿ ಬೇಸ್ಡಲ್ಲಿ ಕೊಟ್ಟಿದ್ದಾರೆ. ಈ ಫ್ಯಾನ್ಸಿ ಸ್ಮಾಲ್ ಜೆರಿ ವರ್ಕ್ ಬೇಸ್ಡಲ್ಲಿ ಫ್ಯಾನ್ಸಿ ಲಾಂಗ್ ಥ್ರೆಡ್ ಟೆಸಲ್ಸ್ ಕೊಟ್ಟಿದ್ದಾರೆ. ಸೊ ಈ ಪ್ಯಾಟರ್ನು ನೀವು ನೋಡ್ಬೋದು. ಇಷ್ಟು ವೆರೈಟೀಸ್ ಆಫ್ ಸ್ಯಾರೀಸಲ್ಲಿ ನಮ್ಮ ಹತ್ರ ಕೊಡೋ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸಲ್ಲಿ ನಿಮಗೆ different colours, different designs, party wear, boutique, functional wear, traditional ವೇರ್ಗೆ ಆಫೀಸ್ ವೇರ್ಗೆ, ಸ್ಟೈಲಿಶ್ಗೆ, ಕಾಟನ್ ಸ್ಯಾರಿಗೆ, ಕಾಟನ್ ಫ್ಯಾನ್ಸಿಗೆ, ರ್ಯಾಪಿಯರ್ ಸಿಲ್ಕ್ಗೆ, ಸಿಲ್ಕ್ ವೆರೈಟೀಸ್ಗೆ, ಬನಾರಸಿ ಬೇಸ್ಡ್ಗೆ, ಗಡ್ವಾಲ್ ಡೋಲಾ ಕಾಟನ್ ಎಲ್ಲ ಸ್ಯಾರೀಸ್, ಎಷ್ಟು ಸ್ಯಾರೀಸ್ ಆಫ್ ವೆರೈಟೀಸ್ ನಾನು ತೋರಿಸಿದ್ದೀನೋ ಈ ಥರ ವೆರೈಟೀಸ್ ಆಫ್ ಸ್ಯಾರೀಸು ನೀವು ನೋಡಿಬಿಟ್ಟು ಪರ್ಚೇಸ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಕಲೆಕ್ಷನ್ಸ್ ನಾನಿವತ್ತು ಒನ್ ಟ್ವೆಂಟಿ ರುಪೀಸ್ನಿಂದ ನಾನ್ನೂರು ರೂಪಾಯಿ ಒಳಗಡೆ ಇರೋ ವೆರೈಟೀಸ್ ನಾನು ನಿಮಗೆ ತೋರಿಸ್ದೆ. ಸೊ ಇದರಲ್ಲಿ ನಿಮಗೆ ಕಲರ್ಸ್ ಬಂದುಬಿಡುತ್ತೆ, ಸೈಜಸ್ಸು ಒಂದೊಂದು ಪ್ಯಾಟರ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸಲ್ಲಿ ಕಲರ್ಸ್ ಸೆವೆನ್ ಏಯ್ಟ್ ಕಲರ್ಸ್ ಇರುತ್ತೆ. ಔಟ್ ಆಫ್ ಸ್ಟಾಕ್ ಆಗೋಕ್ಕೆ ಮುಂಚೆ ರೀಸೆಲ್ಲರ್ಸ್ ಈ ಕಲೆಕ್ಷನ್ಸ್ ನಿಮ್ಮ ಬಿಸ್ನೆಸ್ಸಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡಬೇಕು ಅನ್ನೋರು ಈ ಲಿಂಕ್ನ ಆ್ಯಂಡ್ ಸ್ಟಾರ್ಟ್ ಮಾಡಬೇಕು ಇಲ್ಲ ಎಲ್ಲರ ಹತ್ರನೂ ಶೇರ್ ಮಾಡಬೇಕು ಅನ್ನೋ ಪ್ರತಿದಿನ ನೈಟ್ ನಿಮಗೆ ಅಪ್ಲೋಡೆಡ್ ವೀಡಿಯೋಸ್ ನೋಡಿಬಿಟ್ಟು ಮನೆಯಿಂದ ಕೂತ್ಕೊಂಡು ವಿಡಿಯೋ ಕಾಲಿಂಗ್ ಲೈವ್ ಆಗಿ C O D options pan ಇಂಡಿಯಾದೇ, world wide shipping transport ಇದೆ. So social media pages follow ಮಾಡ್ಕೊಳ್ಳಿ. ಟ್ವೆಂಟಿ ತೌಸಂಡ್ನಿಂದ ನೀವು ಎಷ್ಟು ಬೇಕೋ ಅಷ್ಟು ಪರ್ಚೇಸ್ ಮಾಡ್ಕೋಬೋದು, ಅನ್ಲಿಮಿಟೆಡು. ಸೊ ಸ out of India logistics shipping transport ಇದೆ. ಇಂಡಿಯನ್ ಕರೆನ್ಸಿ ಒಂದು ಲಕ್ಷಕ್ಕೂ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಹೋಪ್ ಈ ರೆಡಿಮೇಡ್ ವೆರೈಟಿ ಬ್ಲೌಸಸ್ ಎಂಜಾಯ್ ಮಾಡಿದ್ದೀರಾ. ಸೊ ಬೇಗ ಪರ್ಚೇಸ್ ಮಾಡಿ, ಕಮೆಂಟಲ್ಲಿ ನಿಮ್ಮ ಹೆಸರು ನಿಮ್ಮ ಸಿಟಿ ಮೆನ್ಷನ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ, ಎಲ್ಲರ ಹತ್ರ ಶೇರ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ತಿರ್ಗಾ ನೋಡೋಣ. ಅದುವರೆಗೂ ಟೇಕ್ ಕೇರ್, ಧನ್ಯವಾದಗಳು.